ಇಪ್ಪತ್ತು ರೂಪಾಯಿ ಆತ್ರಿ ಅದು.
ಒಂದು ಆರು ಪೀಸ್ ಕೊಡ್ತಾರೆ.
ಆರ್ ರೀ. ಯಾವ ಪಾರ್ಲೆಜಿ ಇಲ್ರಿ?
ಪಾರ್ಲೆ ಕೊಡ್ರಿ, ಅವು ಬೇರೆ ಬಂದ ಅವು ಕೊಡ್ರಿ.
ಬ್ಯಾರೆ ಗ್ಲುಕೋಸ್ ಖಾಲಿ ಆಗ್ಯಾವ.
ಕೊಡ್ರಿ ಪಾರ್ಲೆ.
ಪತಂಜಲಿ ಅದ ನೋಡ್ರಿ.
ಕೊಡ್ರಿ.
ಪತಂಜಲಿ ಕೊಡ್ರಿ.
ಕೊಡ್ರಿ. ಪಾರ್ಲೆನೇ ಕೊಟ್ಬಿಡ್ರಿ.
ಬ್ಯಾರೆ ಇರ್ತಾವ್ರೆ, ಬಿಸ್ಕಿಟ್ ಕಮ್ಮಿ ಇರ್ತಾವ್ರೆ ಅಷ್ಟೇ.
ಹಾಂ. ಪಾಕೆಟ್ ಹೆಂಗ್ರಿ ಇದು?
ಪಾಕೆಟ್ ನೂರ ಹತ್ತು ರೂಪಾಯಿ ಕೊಡ್ತೀವಿ ನೋಡಿ ಪೂರ. ಹಾಂ, ಕೊಡ್ರಿ, ಹತ್ತು ರೂಪಾಯಿ ಕಡಿಮೆ ಆಗ್ತದೆ.
ರೊಕ್ಕ ತಂದಿಲ್ಲ, ಮುಂಜಾನೆ ಕೊಟ್ರೆ ನಡೀತದೆ?
ಹಾಂ.
ರೊಕ್ಕ ಮುಂಜಾನೆ ಕೊಟ್ರೆ ನಡೀತದೆ?
ಮುಂಜಾನೆ ರೀ.
ಹ್ಞೂ, ಈಗ ತಂದಿಲ್ಲ.
ತಗೋರಿ.
ಕೊಡ್ರಿ ಪಾಕೆಟ್. ಒಂದು ನಾಲ್ಕು, ಐದು, ಎಂಟು, ನಾಲ್ಕು.
ಹತ್ತು ರೂಪಾಯಿ ಕಡಿಮೆ ಆಗ್ತೈತಿ ಪ್ಯಾಕೆಟ್ ಗಟ್ಟಲೆ ತಗೊಂಡ್ರಿ.
ಹಾಂ, ಹತ್ತು ರೂಪಾಯಿ ಕಡಿಮೆ ಆಗ್ತದೆ. ಪಾಕೆಟ್ ತೊಗೋತೀರಲ್ಲ?
ಮತ್ತೇನ್ ಬೇಕ್ರಿ?
ಮತ್ತು ಎರಡು ಎರಡು ಬಾಬಿ ಕೂಡ ಕೊಡ್ರಿ.
ಮೆಸೇಜ್ ಹಾಕಿ ಲೈಕ್ ಕೊಡಿ. ಹಾಂ.
ಬಾಬಿ ಪಾಪಡಿ. ಎರಡು, ಹಾಂ, ಎರಡು ಕೊಡ್ರಿ.
ಇವ್ರಿ? ಇಲ್ಲೇ ಅದಾರ್ಲ ಮುಂದೆ.
ಎರಡು.
ಹಾಂ.
ಎಷ್ಟು ಟೋಟಲ್ ಎಷ್ಟಾಯ್ತು ರೀ?
ಟೋಟಲ್ ರೀ ಒಂದು ನೂರ
ಇಪ್ಪತ್ತು ನಲ್ವತ್ತೈದು.
ನಲ್ವತ್ತು ರೂಪಾಯಿ ಆಯ್ತು ನೋಡ್ರಿ.
ನೂರ ನಲ್ವತ್ತೊಳಗೆ ನೀವು ಎಪ್ಪತ್ತು ರೂಪಾಯಿ.
ಎಪ್ಪತ್ತು, ಇನ್ನ ಎಪ್ಪತ್ತು ರೂಪಾಯಿ ಆಯ್ತು ರೀ.
ಹೌದೇನು ರೀ?
ಹಾಂ.
ಮೆಸೇಜ್ ಹಾಕಿ. ಹದಿಮೂರು ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ. ಪ್ಲೀಸ್ ಕನ್ನಡ ಒಳಗ್ ಮೆಸೇಜ್ ಹಾಕಿ, ಯಾರದಿರಿ ಗೊತ್ತಾಗ್ತಾ ಇಲ್ಲ. ರಾಗಿ ಹಿಟ್ಟು ಕೊಡಿ, ಮುದ್ದೆ ಮಾಡ್ಬೇಕು ಒಂದ್ ಕೆಜಿ. ನಮ್ ಸಂತು ಬ್ರದರ್ ಬಂದ್ರು. ರಾಗಿ ಹಿಟ್ಟಿಲ್ಲ ಬ್ರದರ್ ನಮ್ಮಲ್ಲಿ, ಗೋಧಿ ಹಿಟ್ಟು ಐತ್ ನೋಡ್ರಿ. ಇಪ್ಪತ್ತೊಂದ್ ಜನ ಮೆಂಬರ್ ಅದ್ರಿ, ಮೆಸೇಜ್ ಹಾಕಿ ಲೈಕ್ ಕೊಡಿ. ಕನ್ನಡ ಒಳಗಡೆ ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಹೊಸಬ್ರಿದ್ರ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ದು. ಇವಾಗ ಊಟ ಊಟ ಇವಾಗ ಅನ್ನಕತ್ತಿದ್ದಾರೆ. ನನ್ಗೆ ಇಂಗ್ಲಿಷ್ ಓದಕ್ ಬರಲ್ಲ, ಪ್ಲೀಸ್ ಕನ್ನಡ ಒಳಗೆ ಮೆಸೇಜ್ ಹಾಕಿ. ಮಲ್ ಕೊಡಿ, ತಗೋರಿ ಮಲು. ಒಂಬತ್ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ ಲೈಕ್ ಕೊಡಿ. ಚಿಕ್ಕದು ವಿಮಲ್ ಬೇಡ, ದೊಡ್ಡದು. ದೊಡ್ಡದು ಇಲ್ಲ ಬ್ರದರ್, ನಮ್ಮಲ್ಲಿ ಚಿಕ್ಕದೇ ಇದೆ ವಿಮಲು. ಮೆಸೇಜ್ ಹಾಕಿ ಬೇಗ ಬೇಗ. ಎಷ್ಟು ಜನ ಬಂದಿರಿ, ಕನ್ನಡ ಒಳಗ್ ಮೆಸೇಜ್ ಹಾಕಿ, ಸ್ವಲ್ಪ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ನೋಡಿ ಬ್ರದರ್, ಮೊಟ್ಟೆ ಎಷ್ಟು ಬೇಕ್ರಿ ನಿಮ್ಗೆ? ಮೆಸೇಜ್ ಹಾಕಿ. ಫೋರ್ ಜನ ಮೆಂಬರ್ ಅದಿರಿ, ಮೆಸೇಜ್ ಇಲ್ಲ, ಲೈಕ್ ಕೊಡಿ. ಮೆಸೇಜ್ ಹಾಕುದಾದ್ರೆ ಕನ್ನಡ ಒಳಗಡೆ ಹಾಕಿ, ನಮ್ಗೆ ಇಂಗ್ಲಿಷ್ ಬಿಟ್ರೆ, ಕನ್ನಡ ಬಿಟ್ರೆ ಇಂಗ್ಲಿಷ್ ಬರಲ್ಲ. ಕಲ್ಲುಪ್ಪು ಐತೇನ್ರಿ? ಇದೆ ಬ್ರದರ್, ಅಲ್ಲಿ ಮೇಲ್ಗಡೆ ಇದೆ ನೋಡಿ, ಕಾಣುತ್ತೆ ಅನ್ಕೋತೀನಿ. ಇಲ್ಲಿ ಫ್ರಿಜ್ ಹತ್ರ ಇಟ್ಟಿ ನೋಡ್ರಿ, ಚೀಲದಾಗ ತುಂಬಿ ಕಲ್ಲುಪ್ಪದು. ಈ ಟೈಮ್ದಾಗ ಕೊಡಂಗಿಲ್ರಿ ನಾವು ಕಲ್ಲುಪ್ಪು. ಬೇಕಾದ್ರೆ ಬೆಳಿಗ್ಗೆ ಕೊಡ್ತೀವ್ರಿ, ರಾತ್ರಿ ಕೊಡಂಗಿಲ್ಲ.
ಬೇಗ ಬೇಗ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಹೊಸಬ್ರಿದ್ರ ಚಾನೆಲ್ ನ ಸಬ್ ಮಾಡ್ಕೋರಿ. ಸಪೋರ್ಟ್ ಮಾಡಿ, ಸ್ವಲ್ಪ ಸಮಯ ಇರಿ, ಯಾಕೆ ಹೋಗ್ತೀರಾ? ಅಂಗಡಿ ಒಳಗೆ ಇಡ್ತೀರಾ, ಅಂಗಡಿ ಹೊರಗಡೆ ಇಡ್ತೀರಾ? ಅಂಗಡಿ ಒಳಗಡೆ ಇಡ್ತೀವಿ ಬ್ರದರ್, ಹೊರಗಡೆ ಇಡೋ ಹೋಯ್ತು ಕಾಲ ಅದು, ಎಲ್ಲ ಕದ್ಕೊಂಡ್ ಹೋಗ್ಬಿಡ್ತಾರಿ ಹೊರಗಡೆ ಇಟ್ರೆ. ಎಂಟು ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ ಸ್ವಲ್ಪ. ಮೆಸೇಜ್ ಹಾಕಿ. ಅಂಗಡಿ ಹೊರಗಡೆ ಇಟ್ರೆ ಕಲ್ಲುಪ್ಪು ರಾತ್ರಿ ಬಂದು ತಗೊಂಡ್ ಹೋಗ್ತೀನಿ. ಅಯ್ಯೋ ವೈರಿ ಬ್ರದರ, ರಾತ್ರಿ ಯಾಕೆ ಬಂದ್ ಹೋಗ್ತೀರಿ? ಹಗ್ಲದ ವೈರಿ ಯಾಕೆ ನಾವೇನ್ ಕೊಡಂಗಿಲ್ಲ ಅಂತೀವ್ರಿ? ಮೆಸೇಜ್ ಹಾಕಿ. ನಮ್ ಸಂತು ಬ್ರದರ್ ಒಬ್ರೇ ಸಪೋರ್ಟ್ ಮಾಡತ್ತಾರ, ಮಿಕ್ಕವ್ರಿಗೆಲ್ಲ ಏನಾಗಿದೆ ಸಪೋರ್ಟ್ ಮಾಡಕ್ಕೆ? ಮೆಸೇಜ್ ಹಾಕಕ್ ಬರಲ್ವಾ? ಲೈಕ್ ಕೊಡಿ, ಲೈಕ್ ಆದ್ರೂ ಕೊಡ್ಬೋದಲ್ಲ, ಸ್ವಲ್ಪ ಸಮಯ ಇರಿ ಹಾಗೆ. ನನ್ ಇನ್ನೊಂದ್ ತಿಂಗಳ ಇದೆ ಚಾನಲ್ ಗ್ರೋ ಆಗ್ಬೇಕ್ರಿ ಬ್ರದರ್, ಏನ್ ಮಾಡುದ್ರಿ? ವಾಚ್ ಅವರೇ ಕಂಪ್ಲೀಟ್ ಇಲ್ಲ ಇನ್ನು, ಅದಕ್ಕೆ ಲೈವ್ ಮಾಡ್ತಾ ಇದೀನಿ. ಇವತ್ ನೆಟ್ ಹಾಕ್ಸ್ಕೊಂಡು ಲೈವ್ ಮಾಡ್ತಾ ಇದೀನಿ. ಲೈವ್ ಮಾಡ್ರಿ ಅನ್ನತ್ತಾರಿ ಎಲ್ಲಾರು, ಲೈವ್ ಇದಾದ್ರು ಕೌಂಟ್ ಆಗ್ತೈತ್ರಿ ಅಂತ ಹೇಳಿ. ಎಲ್ಲ ಹೋದ್ರಿ ಎಲ್ರು? ಟೀ ಕುಡ್ದಿರೇ ಇಲ್ಲ ಇನ್ನ? ಥಂಡಿ ಚಳಿ ನಮ್ ಕಡೆ, ಚಳಿ ಚಳಿ ಸಿಕ್ಕಾಪಟ್ಟೆ ಚಳಿ. ಮೆಸೇಜ್ ಹಾಕಿ, ಬೇಗ ಬೇಗ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಕೊಡ್ತೀರೇನ್ರಿ ನೀವೇನ್? ಟೀ ಕೊಡ್ ಕೊಡ್ತೀರೇನ್ರಿ? ಕೊಡ್ತೀವ್ರಿ ಬ್ರದರ್, ಅದಕ್ಕೇನೈತ್ರಿ, ಟೀ ಕೊಡುನ್ರಿ. ಒಂದಿ ಅದು ಏನ್ರಿ, ಅದು ಇಷ್ಟಿದ್ರೆ ಅಡ್ಗೆ ಎಲ್ಲಾ ಟೇಸ್ಟ್ ಐತ್ರಿ. ಯಾ ಚಳಿ ಇದೆ ಏನ್ರಿ? ಸಿಕ್ಕಾಪಟ್ಟೆ ಬ್ರದರ್, ನಮ್ಮಲ್ಲಿ ಚಳಿ ಇದೆ, ಸ್ವೆಟರ್ ಹಾಕೊಂಡಿದ್ದೀನಿ ನೋಡ್ರಿ. ಚಳಿ ಇಡೀ ದಿನ ಚಳಿನೇ ಚಳಿ ನಮ್ಮಲ್ಲಿ. ಬೆಳಿಗ್ಗೆ ಹನ್ನೊಂದ್ ಗಂಟೆ ತನ ಚಳಿ ಬಿಡೋದೇ ಇಲ್ಲ, ಸಂಜೆ ನಾಲ್ಕ್ ಗಂಟೆಗೆ ಮತ್ತೆ ಸ್ಟಾರ್ಟ್ ಆಗ್ಬಿಡ್ತೈತ್ರಿ. ಮೆಸೇಜ್ ಹಾಕಿ, ಎಷ್ಟು ಜನ ಮೆಂಬರ್ ಇದ್ದೀರಿ ಮೆಸೇಜ್ ಹಾಕಿ. ಯಾಕೆ ಎಲ್ಲಿ ಹೋದ್ರಿ ಎಲ್ರು?
ಇರಿ, ಒಂದ್ ಸ್ವಲ್ಪ ಸಮಯ ಇರಿ. ಕುರಿ ಮನೆಗ್ ಹೋಗಿ ಮಕ್ಕೋರಿ. ಹೊಟ್ಟೆಗೆ ಏನ್ ಮಾಡೋಣ ಬ್ರದರ್, ಮನೆಗ್ ಹೋಗಿ ಮಕ್ಕೊಂಡ್ರೆ? ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ ಅಂತ ಇದು ಇದೆಲ್ಲ ನಮ್ಮ ಅಣ್ಣವ್ರು ಆಡಿದ್ದಾರೆ ರೀ. ಎಂತ ಮಾಡಾಕತ್ತೀರಿ? ಮನೆಗ್ ಹೋಗಿ ಮಕ್ಕೋರಿ, ಮನ್ಕೋ ಮಕ್ಕೋರಿ. ಇಲ್ಲ ಬ್ರದರ್, ಇನ್ನ ಎರಡು ಗಂಟೆ ಇಲ್ಲೇ ಐತ್ರಿ ನನ್ ಕೆಲ್ಸ. ಇವಾಗಿನ ಟೈಮ್ ಏಳುವರೆ ಆಗ್ತಾ, ಏಳುವರೆ ಆಗಿ ಹೋಗಿದೆ. ಹತ್ ಗಂಟೆ ಒಂಬತ್ತುವರೆಗೆ ಆದ್ರ ಲಾಸ್ಟ್ ಫೈನಲ್. ಒಂಬತ್ತುವರೆಗೆ ಆದ್ ಬಂದ್ ಮಾಡ್ತೀನ್ರಿ ಅಂಗಡಿ. ಅಂಗಡಿ ಬೀಗ ಹಾಕ್ಬೇಡಿ, ಹಾಗೆ ಹೋಗಿ. ಹೋ ಹೋಗೋಣ ಬ್ರದರ್. ಹೆಂಗೆ ಬ್ರದರ್ ನೀವು? ಅಕ್ಕ ಏನೋ ಮರಿತಾಳು, ಬೀಗ ಹಾಕೊಂಡ್ ಹೋರಿ ಅಕ್ಕ ಅನ್ನೋದ್ ಬಿಟ್ಟು ಬೀಗ ಹಾಕ್ ಹಾಕ್ಬೇಡಿ ಹಾಗೆ ಹೋಗಿ ಅಂತ ಇದ್ದೀರಾ. ಮೆಸೇಜ್ ಹಾಕಿ. ಎಷ್ಟು ಜನ ಇದ್ದೀರಿ, ಯಾಕೆ ಮೆಸೇಜ್ ಹಾಕ್ತಾ ಇಲ್ಲ ಏನು? ಹೇಳಿ ಹೇಳಿ, ಏನ್ ಹೇಳುದು ಬ್ರದರ್? ಅಯ್ಯಪ್ಪಾ, ಚಳಿಗ್ ನಮ್ಮ ಆಕಾರ ನೋಡಿ, ಮೂರ್ ದುಡ್ಡಿನ ಹೆಣ್ಣು ಆರ್ ದುಡ್ಡಿಗೆ ಯಾರು ಕೇಳಂಗಿರ್ತಾರಲ್ಲ, ಆ ಆ ತರ ಆಗ್ಬಿಟ್ಟಿದೆ ನಮ್ ಮುಖ ಎಲ್ಲಾ ಒಡೆದ್ಬಿಟ್ಟು ಏನಿದೆ. ಇವಾಗ ಹೆಣ್ ನೋಡಕಂತ್ರು ಹೋಗಕ್ ಹೋಗ್ಬಾರ್ದು ನೋಡ್ರಿ. ಹೆಣ್ ನೋಡಕ್ ಹೋಗೋದಾದ್ರೆ ಇದೇ ಟೈಮ್ದಾಗ ಹೋಗ್ಬೇಕ್ ನೋಡ್ರಿ, ಒರಿಜಿನಲ್ ಮುಖ ಸಿಗತ್ತೆ ರೀ ಎಲ್ಲರಿಗೂ. ಥಂಡಿಗಿರಿ ಎಲ್ಲಾ ಮುಖ ಎಲ್ಲಾ ಒಡೆದ್ ಹೋಗಿರ್ತೈತ್ರಿ ಅವ್ರದ್ದು. ಏನು ರೀ ಊಟ ಇವತ್ತು? ಏನ್ರೀ ಊಟ ಇವತ್ತು? ಇವತ್ತು ಬ್ರದರ್ ಶಾವ್ಗೆ ಉಪ್ಪಿಟ್ಟು ಮಾಡಿದ್ದೆ ರೀ ಬೆಳಿಗ್ಗೆ ನಾಷ್ಟಾಕ. ಮಧ್ಯಾಹ್ನ ಕಡಕ್ ರೊಟ್ಟಿ ಪಲ್ಯ. ಮೆಸೇಜ್ ಹಾಕಿ, ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ ಲೈಕ್ ಕೊಡಿ. ಟೂ ಇಲ್ಲ ಜಾಸ್ತಿ ಇದ್ದಾರೆ, ನನ್ಗೆ ಕಾಣ್ತಾ ಇಲ್ಲ ಲೈಟ್ ಶಾವಿಗೆ. ಹಾ ಹಾ, ಟೂ ಜನ ಇದ್ದಾರೆ. ಮೆಸೇಜ್ ಹಾಕಿ. ಊಟ ಅನ್ನತ್ತಾರ ನಮ್ ಬ್ರದರ್. ನಾವು ಬರ್ಬೇಕ್ರಿ ಅಲ್ಲಿ. ಅದಕ್ಕೆ ಬರ್ರಿ ಬ್ರದರ್ ಬರ್ರಿ. ಏನ್ರಿ ಏನ್ ಒಯ್ದೈತ್ರಿ? ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ. ಇಷ್ಟು ತಿಂದ್ರೆ ಇಷ್ಟ್ ನಮ್ದಲ್ಲಿ ಇಷ್ಟ್ ಕೊಟ್ರೆ ನಿಮ್ಗೇನ್ ಕಮ್ಮ ಆಕೈತ್ರಿ? ಇಲ್ಲ ರೀ. ತೊಂಬತ್ತಿಲ್ಲ ರೀ. ಏನು ಬ್ರದರ್ ತೊಂಬತ್ತು ತೊಂಬತ್ತಿಲ್ಲ ರೀ. ಚಳಿಗೆ ಸ್ಮೈಲು, ಅಯ್ಯಯ್ಯೋ. ಮೆಸೇಜ್ ಹಾಕಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಸ್ವಲ್ಪ.
ಮೊನ್ನೆ ಹಿಡಿದು ಹೇಳಾಕತ್ತೇನವ.
ಮೆಸೇಜ್ ಹಾಕಿ ಯಾರದಿರಿ. ಬಿಟ್ಟೋತನ ಟೇಪಿನ ಸೌಂಡ್ ಬರಾಕತ್ತಿತ್ರಿ, ಅದಕ್ಕೆ ಮ್ಯೂಟ್ ಮಾಡಿದ್ದೆ ಸೌಂಡು. ನಮ್ ಸ- ಸಂತು ಬ್ರದರ್ ಎಲ್ಲಿ ಹೋದ್ರು? ನಾವು ಹೀಗೆ ಹೋಗಿ ಹಾಗೆ ಬರ್ತೀನ್ರಿ. ಎಲ್ಲಿ ಹೋಗ್ತೀರಿ ಬ್ರದರ್? ಟೀ ಕುಡಿಯಕ್ ಹೋಗ್ತೀರೇನ್ರಿ?